ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಮಳೆಯಲ್ಲಿ ರೈತರಿಗೆ ಬೆಳೆ ಉಳಿಸಿಕೊಟ್ಟ ರೈತ ಸಂಘಟನೆ, ಸಂಘಟನೆ ಉದ್ದೇಶ ಸ್ವಾರ್ಥವಲ್ಲ ಸಹಕಾರ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಂಘಟನೆಗಳು ಇರುವುದು ಕೇವಲ ಪ್ರತಿಭಟನೆ, ಹೋರಾಟ ಮಾಡೋದಕ್ಕೆ ಮಾತ್ರವಲ್ಲ, ಅದರ ಬದಲಾಗಿ ಜನರ ಸಂಕಷ್ಟದಲ್ಲಿ ಸಹಕಾರದ ಕೈ ಜೋಡಿಸುವುದಕ್ಕೂ ಆ ಮೂಲಕ ನೊಂದವರಿಗೆ ಒಂದಷ್ಟು ಆತ್ಮಸ್ಥೈರ್ಯ ನೀಡುವುದಕ್ಕೂ ಸಾಧ್ಯವಿದೆ ಎನ್ನುವುದನ್ನು ಮತ್ತು ಇದು ಕೂಡ ಸಂಘಟನೆಗಳ ಉದ್ದೇಶಗಳಲ್ಲೊಂದು ಎನ್ನುವುದನ್ನು ಇಲ್ಲಿಯ ದಿನೇಶ್ ಶಿರ್ವಾಳ ನೇತೃತ್ವದ ರೈತ ಸಂಘಟನೆ ತೋರಿಸಿಕೊಟ್ಟಿದೆ. ಕಳೆದ ಹತ್ತು ದಿನಗಳ ಹಿಂದೆ ಅವಧಿಪೂರ್ವ ಮುಂಗಾರಿನಿಂದ ಬೆಳೆ ಕಳೆದುಕೊಳ್ಳುವ ಸ್ಥಿತಿಯಲ್ಲಿದ್ದ ಅನೇಕ ಬಡ ರೈತರ ಹೊಲಕ್ಕೆ ಈ ರೈತ ಸಂಘಟನೆ ಧಾವಿಸಿ ಜೋಳ ಕಟಾವು ಮಾಡಿ ಮನೆಗೆ ಸೇರಿಸಿ ಸಹಕರಿಸಿರುವುದು ಖಂಡಿತ ಅವರ ಸ್ವಾರ್ಥಕ್ಕಲ್ಲ, ಸಹಕಾರಕ್ಕೆ ಎನ್ನುವುದು ಸ್ಪಷ್ಟ. ರೈತ ಸಂಘಟನೆಯೊಂದು ಈ ರೀತಿ ರೈತರು ಕಷ್ಟದಲ್ಲಿದ್ದಾಗ ನೆರವಾಗುವ ಮೂಲಕ ಸಂಘಟನೆಯ ಉದ್ದೇಶ ಸಾರ್ಥಕಗೊಳಿಸಿದೆ. ಹೌದು, ಮೇ ತಿಂಗಳ ಮಧ್ಯವಾರದಲ್ಲಿ ಪೂರ್ವ ಮುಂಗಾರು ಅಬ್ಬರಿಸಿದ ಪರಿಣಾಮ ಸಾಗರ ತಾಲೂಕಿನ ಅನೇಕ ಕಡೆ ಕಟಾವಿಗೆ ಬಂದಿದ್ದ ಮೆಕ್ಕೆಜೋಳ ಬೆಳೆ ಸಂಪೂರ್ಣ ನಾಶವಾಗುವುದರಲ್ಲಿತ್ತು. ಕೆಲ ಕಡೆ ಕಾರುನಾಟಿಯ ಭತ್ತ ಕೂಡ ಇದೇ ಸ್ಥಿತಿಯಲ್ಲಿತ್ತು. ಅಲ್ಲದೆ ಮಳೆ ನಿಲ್ಲದೆ ಮುಂದುವರಿಯುವ ಲಕ್ಷಣವೂ ಇದ್ದುದರಿಂದ ಆ ಕ್ಷಣದಲ್ಲಿ ಯಂತ್ರಗಳನ್ನು ಬಳಸಿ ಕಟಾವು ಮಾಡುವುದು ಸುಲಭವೂ ಆಗಿರಲಿಲ್ಲ. ಹೊಲಗಳಲ್ಲಿ ನೀರು ಕೂಡ ನಿಂತಾಗಿತ್ತು. ಕಣ್ಣಿನ ಎದುರೇ ಎಕರೆಗಟ್ಟಲೆ ಬೆಳೆ ತೇಲಿ ಹೋಗುವುದನ್ನು ಅಥವಾ ಕೊಳೆತು ಹೋಗುವುದನ್ನು ನೋಡುವ ಸ್ಥಿತಿ ಹೊರತು ಬೇರೇನೂ ಇಲ್ಲದೆ ನಿಂತಿದ್ದ ಅನೇಕ ರೈತರು ಕನಸು ಮನಸ್ಸಿನಲ್ಲಿಯೂ ಹೀಗೊಂದು ಸಹಕಾರ ತಮಗೆ ದೊರೆಯಲಿದೆ ಎಂದು ಭಾವಿಸಿರಲಿಲ್ಲ. ಆದರೆ ಜಿಲ್ಲಾ ರೈತ ಸಂಘಟನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ ನೇತೃತ್ವದಲ್ಲಿ ಗುಂಪು ಗುಂಪಾಗಿ ಜೋಳದ ಹೊಲಗಳಿಗೆ ಸಮರೋಪಾದಿಯಲ್ಲಿ ಇಳಿದು ಜೋಳದ ಕುಂಡಿಗೆಗಳನ್ನು ಕತ್ತರಿಸುವ ಮೂಲಕ ಮಳೆಯಿಂದ ಬಚಾವು ಮಾಡಿದ್ದಾರೆ. ಇದು ಯಾವುದೋ ಫೋಟೋ ಸೆಷನ್ಗಾಗಿ ಮಾಡಿದ ಕಾರ್ಯ ಖಂಡಿತ ಅಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಹೊಲಕ್ಕೆ ಸಂಘಟನೆಯ ಬಹುತೇಕ ಸದಸ್ಯರು ತೆರಳಿ ರಾತ್ರಿವರೆಗೂ ಜೋಳ ಕಟಾವು ಮಾಡಿರುವುದು ಸಣ್ಣ ವಿಷಯವೇನೂ ಅಲ್ಲ. ಪ್ರಸ್ತುತ ಸಿಕ್ಕ ಮಾಹಿತಿ ಪ್ರಕಾರ ತ್ಯಾಗರ್ತಿ ಸೇರುವಂತೆ ಜನ್ನಹಕ್ಲು ಈ ಊರಿನಲ್ಲಿ ಕಷ್ಟದಲ್ಲಿದ್ದ ರೈತರ ಹೊಲಗಳಲ್ಲಿ ಸಂಘಟನೆ ಕೆಲಸ ಮಾಡಿದೆ. ಮಾತ್ರವಲ್ಲ, ಎರಡ್ಮೂರು ದಿನಗಳಲ್ಲಿ ಹತ್ತಾರು ಎಕರೆ ಜೋಳದ ಕಟಾವು ಮಾಡಿ ಬೆಳೆ ರಕ್ಷಿಸಿಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಎಂದರೆ ಸ್ವತಃ ಮನೆಯಲ್ಲಿ ತುರ್ತು ಕೆಲಸ ಹಾಗೂ ಆಗ ನಡೆಯುತ್ತಿದ್ದ ಮದುವೆ ಮನೆಗಳ ಭೇಟಿ ಎಲ್ಲವನ್ನೂ ಬದಿಗಿಟ್ಟು ಈ ಕೆಲಸ ಮಾಡಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ. ಇಂದಿನ ಕಾಲಘಟ್ಟದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕ್ರಿಯಾಶೀಲವಾಗುವ ಕೆಲ ಸಂಘಟನೆಗಳನ್ನು ಗಮನಿಸುತ್ತೇವೆ ಮತ್ತು ಅರ್ಜಿ ಕೊಡುವುದರಲ್ಲಿಯೂ ಹಾಗೂ ಪತ್ರಿಕಾ ಹೇಳಿಕೆಯಲ್ಲಿಯೂ ಕಾಲ ಕಳೆಯುವ ಸಂಘಟನೆಗಳೂ ಇದೆ. ಆದರೆ ರೈತರು ಕಷ್ಟದಲ್ಲಿದ್ದಾಗ ಅವರ ಹೊಲದಲ್ಲಿಯೂ ದುಡಿಯುವುದಕ್ಕೆ ಮನಸ್ಸು ಮಾಡುವ ಮೂಲಕ ನಿಜವಾದ ರೈತಪರವಾದ ಕಾಳಜಿ ತೋರಿರುವ ದಿನೇಶ್ ಶಿರ್ವಾಳ ನೇತೃತ್ವದ ರೈತ ಸಂಘಟನೆ ಅಪರೂಪದ ಕಾರ್ಯ ಮಾಡಿರುವುದಂತೂ ಸತ್ಯ. ಹಾಗಂತ ಅವರ ಸಂಘಟನೆ ಹೋರಾಟದಲ್ಲಿಯೂ ಎಂದೂ ಹಿಂದೆ ಬಿದ್ದಿಲ್ಲ. ಹಾಗಾಗಿ ಇಂತಹ ಸಂಘಟನೆ ಅಪರೂಪದ ಸಂಘಟನೆ ಎನಿಸಿಕೊಳ್ಳುತ್ತಿದೆ ಹಾಗೂ ನಿಜವಾದ ಸಂಘಟನೆ ಎನ್ನುವುದಕ್ಕೆ ಅರ್ಥ ಬಂದೀತು ಎನ್ನುವ ಮಾತು ಕೇಳಿಬರುತ್ತಿದೆ.
ರಾಜ್ಯಾದ್ಯಂತ ಹವಾಮಾನ ವೈಪರೀತ್ಯದಿಂದ ವಿಪರೀತ ಮಳೆ ಆಗ್ತಾ ಇದ್ದು, ರೈತರು ಬೇಸಿಗೆಯಲ್ಲಿ ಮಾಡಿರ್ತಕ್ಕಂಥ ಬೆಳೆಗಳನ್ನ ಕಟಾವು ಮಾಡಲಿಕ್ಕೆ ಪರದಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆ ನಮ್ಮ ತಂಡ ಇವತ್ತ ರೈತರ ಹಕ್ಕುಗಳ ರಕ್ಷಣೆಗಳ ಜೊತೆಗೆ ಅವರ ಬೆಳೆಯನ್ನು ಕೂಡ ರಕ್ಷಣೆ ಮಾಡಬೇಕು ಅನ್ನೋ ಒಂದು ಪಣ ತೊಟ್ಟು ಇವತ್ತು ಜನ್ನೆ ಹಾಕ್ಲು ಚೌಡಪ್ಪನವರ ಜೋಳ ಒಂದು ಮೂರು ಎಕರೆ ಜೋಳ ಬೆಳೆದಿದ್ದಾರೆ. ಅದನ್ನ ಕಟಾವು ಮಾಡಲಿಕ್ಕೆ ಮಳೆ ಬಿಡದ ಕಾರಣ ನಾವೆಲ್ಲರೂ ಕೂಡ ಅವ್ರಿಗೆ ಕೈ ಜೋಡಿಸ್ಬೇಕು, ಅವ್ರ ಬೆಳೆಯನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ತಂಡವನ್ನ ರೂಪ ಮಾಡಿಕೊಂಡು ಸುಮಾರು ಮೂರ್ನಾಲ್ಕು ತಂಡಗಳು ಮಾಡಿಕೊಂಡು ಇವತ್ತು ಇಲ್ಲಿ ಅನಂತಪುರ ಹಾಗೂ ತ್ಯಾಗರ್ತಿ ಭಾಗದಲ್ಲಿ ನಮ್ಮ ರೈತರು ರೈತರ ಬೆಳೆಯನ್ನ ರೈತ ಸಂಘಟನೆ ಪದಾಧಿಕಾರಿಗಳು, ಕಾರ್ಯಕರ್ತರು ರಕ್ಷಣೆ ಮಾಡೋ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇವತ್ತು ರಾಜ್ಯಾದ್ಯಂತ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ರೈತರ ಬೆಳೆಯ ರಕ್ಷಣೆಗೆ ಧಾವಿಸ್ಬೇಕು. ಯಾಕಂತಂದ್ರೆ ಇಂಥ ಅಕಾಲಿಕ ಮಳೆ ಸಂದರ್ಭದಲ್ಲಿ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಯಾವುದೇ ವಾಹನಗಳು ಕೂಡ ಅಥವಾ ಕಟಾವು ಮಿಷನ್ಗಳು ಕೂಡ ಇಳಿದೇ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ದೈಹಿಕವಾಗಿ ಶ್ರಮ ಆಗ್ತಕ್ಕಂಥ ಕೃಷಿ ಕಾರ್ಮಿಕರ ಅಗತ್ಯ ಇರ್ತದೆ. ಇವತ್ತು ಕೃಷಿ ಕ್ಷೇತ್ರ ಕಾರ್ಮಿಕರ ಅಭಾವವನ್ನು ಎದುರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವ್ರಿಗೆ ಕೈ ಜೋಡಿಸ್ಬೇಕು. ಇಂಥ ಸಂಕಷ್ಟದ ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು ಅವ್ರಿಗೆ ಈ ಸಹಕಾರ ಮಾಡಿ ಅವ್ರ ಬೆಳೆ ರಕ್ಷಣೆ ಮಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೀವಿ. ಮತ್ತು ಎಲ್ಲ ರೈತ ಬಾಂಧವರಿಗೂ ಇದನ್ನ ನಾನು ಮನವಿ ಮಾಡ್ತೀನಿ. ರೈತ ಸಂಘದ ಕಾರ್ಯಕರ್ತರು, ಪದಾಧಿಕಾರಿಗಳು, ಮುಖಂಡರಲ್ಲಿ ನಿಮ್ ನಿಮ್ಮ ಭಾಗದಲ್ಲಿ ರೈತರು ಈ ಸಂದರ್ಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿದಾಗ ಅವ್ರ ಜೊತೆಗೆ ನೀವು ನಿಲ್ಲಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ. ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಎಲ್ಲ ತಾಲೂಕಿನಲ್ಲೂ ಕೂಡ ರೈತರಿಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ತಂಡ ತಂಡವನ್ನ ರೂಪಿಸ್ಕೊಂಡು ಒಂದು ದಿನ ಅವರ ಹೊಲದಲ್ಲಿ ಶ್ರಮದಾನ ಮಾಡೋ ಮೂಲಕ ಅವರಿಗೆ ಸಹಕಾರ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ದೀವಿ. ಇವತ್ತಿನ ನೇತೃತ್ವ ನಮ್ಮ ತಾಲೂಕು ಅಧ್ಯಕ್ಷರು ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್ಟ ಇವ್ರು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ಇವತ್ತು ನಮ್ಮ ತಂಡ ಕರ್ಕೊಂಡು ಬಂದು ಅವರ ಜೋಳ ಕಟಾವಿನಲ್ಲಿ ನೆರವಾಗ್ತಾ ಇದ್ದೀವಿ. ನಮಸ್ಕಾರ.